ಇರೋ ಇಷ್ಟು ಜಾಗನಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ನಾನು ಮರೆಯೋದು ಇಲ್ಲ, ಬಿಡೋದು ಇಲ್ಲ. ಇದನ್ನ ಮಾಡ್ಕೊಂಡ್ಬಿಡ್ತೀನಿ. ತುಂಬಗೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ರೊಟ್ಟಿ ಮಾಡ್ತೀನಿ. ಭಾರಿ ಮಸ್ತ್ ಇರ್ತೈತಿ ಇದು ತಿನ್ನೋಕು. ನೋಡ್ರಿ, ಈ ಥರ ಫುಲ್ ನೈಸಾಗೆ ಪೌಡ್ರ್ ಆಗಬೇಕು. ಇದನ್ನ 1-2 ನಿಮಿಷ ಹೀಗೆ ಬಿಡ್ಬೇಕ್ರಿ. ಶೇಂಗದ ಪುಡಿ ಕಮ್ಮಿ ಇರೋದ್ರಿಂದ ಇದನ್ನು ಹಾಕೋತೀನಿ. ಹಾಗೆ ಬಿಟ್ಬಿಡೋಣ್ರಿ, ಬೇಯಕ್ಕೆ ಮಾಡ್ತಾ. ಬರ್ರಿ ಊಟ ಮಾಡೋಣ್ರಿ. ಪಲ್ಯ ರೆಡಿ ಆಯಿತು. ಒಯ್ದು ಹಂಗ ತುಂಬ ಚಲ್ದಲ್ಲ. ಫ್ರಿಜ್ ಇಲ್ಲ ಅಂದ್ರೆ ಇನ್ನೇನು ಮಾಡೋದು, ಈ ಥರ ಮಾಡಬೇಕು. ಇಲ್ಲಾಂದ್ರೆ ಇನ್ನೂ ಬ್ಯಾಸ್ಗೆ ದಿನ ಬತ್ತು ಕೆಟ್ಟ ಕೆಲಸ ಈ ರೀತಿ ನೋಡ್ರಿ ಇಲ್ಲಿ. ನಮಸ್ಕಾರ, welcome to Tulaja kitchen channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ದಿನಚರಿ ಬೆಳಿಗ್ಗೆಯಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಳಕ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಮುಗೀತು. ಮನೆ ಒರೆಸ್ಕೊಳ್ಳೋದು, ಗುಡಿಸ್ಕೊಳ್ಳೋದು, ರಂಗೋಲಿ ಹಾಕೋದು, ಪಾತ್ರೆ ತೊಳೆಯೋದು ಎಲ್ಲ ಕ್ಲೀನ್ ಆಯಿತು. ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ಇವತ್ತಿನ ದಿನ ಏನೆಲ್ಲ ಇರ್ತೈತಿ, ಇವತ್ತಿನ ದಿನ ಯಾವ ರೀತಿ ಹೋಗ್ತೈತಿ ಅಂತ ನೋಡ್ಕೊಂಬನ್ರಿ. ಇವತ್ತಿನ ದಿನಚರಿ ಯಾವ ರೀತಿ ಇರ್ತೈತಿ ಅಂತ. ಹಾಗೆ ಇನ್ನೂ ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವತ್ತಿನ ರಂಗೋಲಿ ಈ ರೀತಿ ಇರುತ್ತೆ. ಕೆಲಸ ಎಲ್ಲ ಕ್ಲಿಯರ್ ಮಾಡಿಕೊಂಡು ಗ್ಯಾಸ್ ಕಟ್ಟಿ ಮೇಲೆ ಮಾತ್ರ ಹರಡಿರ್ತೀನಿ ಯಾವಾಗಲೂ. ಏನಾದರೂ ಒಂದು ಮಾಡೋಷ್ಟರಲ್ಲೇ ಒಂದು 16 ಹರಡು ಬಿಟ್ಟಿರ್ತೀನಿ. ತರಕಾರಿ ಎಲ್ಲ ಈ ಥರ ತುಂಬಿಟ್ಟಿನಿ. ಚಾ ಸೋಸಿಟ್ಟಿನಿ, ಕುಡಿಬೇಕ್ರಿ ಈಗ. ನೋಡ್ರಿ, ಇಷ್ಟೆಲ್ಲ ತರಕಾರಿ ಫ್ರೀಯಾಗಿ ಬಂದಿರೋದು. ನುಗ್ಗೆಕಾಯಿ ಇದು ಇಡಾಕ ಜಾಗ ಇಲ್ದಂಗೆ ಆಗ್ಬಿಟ್ಟೈತಿ. ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಬಜ್ಜಿ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ 3 ಅದಾವೆ, ಕೆಂಪಂದು ಒಂದು, ಹಸಿರನ್ನು 2, ಒಂದು 4-5 ಮೆಣಸಿನ್ಕಾಯಿ, 4 ಸೌತೆಕಾಯಿ, ಒಂದು ಇದು ನುಗ್ಗೆಕಾಯಿ. ತುಂಬ ಹಾಗಲಕಾಯಿ ತೊಗೊಂಬಂದಿದ್ರು, ಕಟ್ ಮಾಡಿ ಇಟ್ಟಿದ್ದೀನಿ ಒಣಗಿಸಾಕ. ಇದು ನೋಡ್ರಿ, ಇದು ತುಂಬಗಾಯಿ ಮಾಡ್ತೀನಿ ಇವತ್ತು. ಇರೋ ಇಷ್ಟು ಜಾಗನಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ನಾನು ಹಾಗೆ ಹಿಂಗೆ ಅಂತ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ತುಂಬ ಚಿಕ್ಕ ಜಾಗ ನಮ್ಮದು, ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಏನೂ ಮಾಡೋಕ್ಕಾಗಲ್ಲ. ಪಾರ್ಲೆಜಿ ಬಿಸ್ಕೆಟ್ ಇನ್ನೂ ಯಾರು ತಿಂತಾ ಇದ್ದೀರಾ? ನಾನಂತೂ ಮರೆಯೋದು ಇಲ್ಲ, ಬಿಡೋದು ಇಲ್ಲ ಇದನ್ನು. ಈಗ ನೋಡ್ರಿ, ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ತುಂಬಗಾಯಿ ಮಾಡಿಬಿಡೋಣ. ಫಸ್ಟ್ ತುಂಬಗಾಯಿ ಮಾಡ್ಕೊಂಡ್ಬಿಡ್ತೀನಿ. ತುಂಬಗಾಯಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ರೊಟ್ಟಿ ಮಾಡ್ತೀನಿ. ಇದು ಮಾಡಿಬಿಟ್ಟು ರೊಟ್ಟಿ ಮಾಡಿದ್ಮೇಲೆ ಬರೋಬ್ಬರಿ ಆಕೈತೆ ಊಟ ಮಾಡೋಕೆ. ಹಾಗಾಗಿ ಇದನ್ನೆಲ್ಲ ತೆಗೆದು ಬಿಡ್ಬೇಕ್ರಿ ಹಿಂಗೆ ಚಮಚದಲ್ಲೇ. ಇದೊಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾರಿ ಮಸ್ತ್ ಇರ್ತೈತಿ ಇದು, ತಿನ್ನೋಕ್ಕೂ ಸಖತ್ ಟೇಸ್ಟು, ಮಾಡೋದು ಕೂಡ ತುಂಬಾ ಸುಲಭ. ಆರೋಗ್ಯಕ್ಕೆ ಹಾಗಲಕಾಯಿ ಎಷ್ಟು ಒಳ್ಳೇದಂತ ನಿಮಗೆ ಗೊತ್ತಲ್ಲ. ನೋಡಿರಿ, ಈ ಥರ ಮಾಡ್ಕೋಬೇಕು. ಹಾಗೆ ಕಟ್ ಮಾಡ್ಕೊಂಬಿಡೋಣ ಎಲ್ಲವೂ. ನೋಡಿರಿ, ಇದು ಖಾರ ಪುಡಿ, ಸಾರಿ ಖಾರ ಪುಡಿ ಮಾಡ್ಕೊಂಬರ್ತೀನಿ. ಈಗ ಈ ಹಾಗಲಕಾಯಿ ಪಲ್ಯಕ್ಕೆ ಬೇಕು, ಹಾಗಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ ಇದನ್ನು.
ನೋಡಿರಿ, ಈ ಥರ ಫುಲ್ ನೈಸಾಗೆ ಪೌಡ್ರ್ ಆಗಬೇಕು. ಇದು ಈಗ ರೆಡಿ ಆಯಿತು. ಹಾಗಲಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ರಿ, ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಎರಡು ರೀತಿ ಯಾವುದಕ್ಕಂತ ನಾನು ಹೇಳ್ತೀನಿ. ಫಸ್ಟ್ ಇದು ಹಾಗಲಕಾಯಿ ಕಟ್ ಮಾಡ್ಕೊಂಡಿರೋದನ್ನ ಹುರ್ಕೋಬೇಕು. ಮನ್ಗಂಡು ಕಾಯ್ದೈತಿದು. ಇದಕ್ಕೆ ಹಾಕ್ಕೊಂಡು ಹಾಗಲಕಾಯಿ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೋಬೇಕು. ಚೆಂದಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಇದನ್ನ 1-2 ನಿಮಿಷ ಹೀಗೆ ಬಿಡ್ಬೇಕ್ರಿ. ಬಿಟ್ಟು ಹುರಿದು ಈ ಥರ ಬಿಟ್ರೆ, ಮ್ಯಾಲೆ ಮುಚ್ಚಿಬಿಟ್ರೆ ಸ್ವಲ್ಪ ಬೇಯ್ತೈತಿ. ಅದು ಬೇಯೋವರೆಗೂ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಮೇನ ಶೇಂಗದ ಪುಡಿ ಬೇಕ್ರಿ. ಶೇಂಗದ ಪುಡಿ ಅಂದ್ರೆ ಕಡಲೆ ಬೀಜ ಪುಡಿ ಬೇಕು. ನಾವು ಮಾಡಕ್ಕೆ, ನಾವು ಉತ್ತರ ಕರ್ನಾಟಕದವ್ರು ಅದು ಇಲ್ಲದೆ ಅಡ್ಗೆನೇ ಮಾಡಲ್ಲ. ಏ ಏ ಏ ಏ ಎಲ್ಲ ಬೀಳಕತ್ತು. ಈಗ ನನ್ಗೆ ಶೇಂಗದ ಪುಡಿ ಸ್ವಲ್ಪ ಐತಿ. ಏನು ಮಾಡ್ತೀನಿರಪ್ಪ ಅಂದ್ರೆ, ನಾನು ಶೇಂಗದ ಚಟ್ನಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಬಳಸ್ಕೋತೀನಿ. ಮಾಡ್ಬೋದು ಅದರಿಂದ ಕೂಡ. ಅದನ್ನು ಸ್ವಲ್ಪ ಹಾಕೋತೀನಿ. ಯಾಕಂದ್ರೆ ನಮ್ಗೆ ಮಸಾಲ ಅದು ಕರೆಕ್ಟ್ ಆಗಬೇಕಲ್ಲ ತುಂಬ್ಲಕ್ಕ. ಈ ಸದ್ದ ಹೋಗಿ ಶೇಂಗಾ ಥರದ್ದು ಆಗೋದಿಲ್ಲ. ಹಾಗಾಗಿ ಶೇಂಗದ ಪುಡಿ ಕಮ್ಮಿ ಇರೋದ್ರಿಂದ ಇದನ್ನು ಹಾಕೋತೀನಿ. ಅದ್ರ ಜೊತೆಗೆ ನೋಡ್ರಿ ಒಂದಿಷ್ಟು ಇದು ಖಾರ ಪುಡಿ ಅಂದ್ರೆ ಗುರೆಳ್ಳು ಪುಡಿ. ಬೆಳ್ಳುಳ್ಳಿ ಎರಡು ಥರ ಜಜ್ಜಿ ಇಟ್ಕೊಂಡಿದ್ದಲ್ರಿ, ಸ್ವಲ್ಪ ಇದಕ್ಕೆ ಹಾಕ್ತೀನಿ, ಇದು ಸ್ವಲ್ಪ ಒಗ್ಗರಣೆಗೆ. ಈಗ ಇದಕ್ಕೆ ನಾನು ಇಲ್ಲಿ ಸಣ್ಣ 2 ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕೊಳತ್ತೀನಿ. ಸ್ವಲ್ಪ ಹುಳಿ ಆದ್ರೆ ಚಂದ ಇರ್ತೈತಿ. ಹುಂಚಿಕಾಯಿನ ಹಾಕ್ತೀನಿ, ಟೊಮಾಟೊ ಹಾಕಿದ್ರು ಸ್ವಲ್ಪ ಚಂದ ಅನಿಸ್ತದ, ಹಾಗಾಗಿ ಇದನ್ನು ಹಾಕೊಳತ್ತೀನಿ. ಸ್ವಲ್ಪ ಹುಳಿ ಅದು ಕಲಸ್ಕೊಳಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹುಳಿ ಹಾಕೋರಿ. ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಂಬಾರು ಮಸಾಲ, ರುಚಿಗೆ ತಕ್ಕಟ್ಟು ಉಪ್ಪು, 1 ಚಮಚ ಬೆಲ್ಲ, 1 ಚಮಚ ಮಸಾಲೆ ಖಾರ. ಮಸಾಲೆ ಖಾರ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಸಾಲೆ ಖಾರ ಹಾಕಕತ್ತೇನ್ರಿ. ಇದು ಖಾರ ಯಾಕೆ ಕಮ್ಮಿ ಹಾಕಿನಪ್ಪ ಅಂದ್ರೆ, ಶೇಂಗಾ ಚಟ್ನಿ ಪುಡಿ ಹಾಕಿನಲ್ರಿ ಅದು, ಅಂದ್ರೆ ಶೇಂಗಾದ ಹಿಂಡಿ ಹಾಕಿನಲ್ಲ, ಅದ್ರ ಸಲಿಂದ ಖಾರ ಕಮ್ಮಿ ಹಾಕಿನ. ಅದ್ರೊಳಗೆ ಖಾರ ಇರ್ತೈತಲ್ಲ, ಅದಕ್ಕೆ ಖಾರ ಕಮ್ಮಿ ಹಾಕೀನಿ ನೋಡ್ರಿ. ಇಷ್ಟೆಲ್ಲ ಹಾಕಿದ್ಮೇಲೆ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸ್ತ್ ರುಚಿ ಆಗ್ತದ. ಎಲ್ಲ ಹಾಕಿದ್ ನೋಡಿದ್ರೆ ಬಾಯ ನೀರು ಬರಾಕತ್ತಿರ್ಬೇಕು ಈಗ ನಿಮ್ಗೆ. ಮಾಡಿದ್ಮೇಲೆ ಬಾಯಲ್ಲಿ ನೀರು ಜುಳು ಜುಳು, ಜೋಗ ಜಲಪಾತ ನೋಡ್ರಿ. ಇಲ್ಲಿ ಮಸಾಲಾನು ರೆಡಿ ಆಯಿತು, ಇಲ್ಲಿ ಹಾಗಲಕಾಯಿ ಕೂಡ ಬೆಂದು ರೆಡಿ ಆಯಿತು. ಇದನ್ನ ಇಲ್ಲಿ ಹಾಕೊಂಡ್ಬಿಡೋಣ್ರಿ. ಹಾಗೆ ಇದ್ರಾಗೆ ಒಗ್ಗರಣೆ ಮಾಡ್ಕೊಳ್ಳೋಣಂತ. ಈಗ ಇದಕ್ಕೆ ಎಲ್ಲ ಯಾವ ರೀತಿ ತುಂಬಬೇಕಂತ ನಿಮ್ಗೆ ತೋರಿಸ್ತೀನಿ. ಗೊತ್ತೇ ಇರ್ತೈತಿ, ಆದರೂ ಸ್ವಲ್ಪ ಗೊತ್ತಿಲ್ಲದವ್ರು ಕಲಿಯೋರಿದ್ರೆ ನೋಡ್ರಿ. ಈ ರೀತಿ ಚಂದಾಗಿ ಅದ್ರೊಳಗೆ ತುಂಬಿಡ್ರಿ, ಈ ಥರ ತುಂಬಿಡ್ರಿ ಅಷ್ಟೇ. ಎಲ್ಲನೂ ಹಾಗೆ.
ತುಂಬ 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 ಈ ಥರ ಹಾಕ್ಕೊಂಬಿಡ್ರಿ. ನೋಡ್ರಿ, ಇದೆಲ್ಲ ತುಂಬಿ ಆಯಿತು. ಈ ಕಡೆ ಇದೆಲ್ಲ ತುಂಬಿದ್ದು ಇಟ್ಕೊಂಡಿನಿ. ಈ ಕಡೆ ಮಸಾಲೆ ಏನು ಉಳಿದಿರ್ತದಲ್ಲ ಹಾಗೆ ಇರಲಿ, ಅದನ್ನೇನು ಮಾಡ್ಬೇಕಂತ ಆಮೇಲೆ ಹೇಳ್ತೀನಂತ. ಈಗ ಇಲ್ಲಿ ಎಣ್ಣೆ ಕಾಯಕಿಟ್ಟು ಇದಕ್ಕೆ ಜೀರಿಗೆ ಸಾಸಿವೆ ಹಾಕೊಂಡ್ರಂತ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡ್ಬಿಟ್ರಿ ಅಂದ್ರೆ ಟೇಸ್ಟ್ ಮಸ್ತ್ ಇರ್ತೈತಿ. ಎಣ್ಣೆ ಬದನೆಕಾಯಿ ಆಗಲಿ ಎಣ್ಣೆ ಹಾಗಲಕಾಯಿ ಆಗಲಿ ಮಾಡ್ಬೇಕಂದ್ರೆ ಹೀಗೆ ಮಾಡಬೇಕು. ಈಗ ನೋಡ್ರಿ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗೈತಿ, ಸಾಸಿವೆನೂ ಚಟಪಟ ಅಂದವು. ಈಗ ಒಂದೊಂದೇ ಹಾಗಲಕಾಯಿ ಹಾಕೊಳ್ಳೋಣಂತ. ಹಾಗಲಕಾಯಿ ಫಸ್ಟೇ ಬೆಂದ್ಬಿಟ್ಟವ್ರಿ ಹುರಿಯೋ ಟೈಮಲ್ಲೇ ಮ್ಯಾಲೆ ಮುಚ್ಚಿದ್ವಲ್ಲ ಬೆಂದವು. ಭಾಳ ಟೈಮ್ ಏನು ಬೇಯಿಸೋದು ಬೇಡ ಇವಕ್ಕೆ. ಇವು ಒಂದೊಂದು ಹಿಂಗೆ ಹಾಕಿ ಒಂದು 5-10 ನಿಮಿಷ ಹಾಗೆ ಬಿಟ್ಬಿಡೋಣ್ರಿ ಇದನ್ನ ಬೇಯಕ್ಕೆ. ಮತ್ತೆ ಮಸಾಲೆ ಎಲ್ಲ ಅದ್ರ ಜೊತೆ ಹಿಡ್ಕೋಬೇಕಲ್ರಿ, ಹಾಗಾಗಿ ಸ್ವಲ್ಪ ಬೇಯಕ್ಕೆ ಹಾಗೆ ಬಿಟ್ಬಿಡೋಣ. ನೋಡ್ರಿ, ಉಳಿದಿರೋ ಮಸಾಲಕ್ಕೆ ಸ್ವಲ್ಪ ನೀರು ಹಾಕೊಂಡು ಅದನ್ನ ಇದ್ರ ಮೇಲೆ ಹಿಂಗೆ ಹಾಕೊಂಡ್ಬಿಡ್ರಿ. ಹಿಂಗೆ ಇಲ್ಲ ನಮ್ಗೆ ರಸ ಈ ಥರದ್ದು ರಸ ಬೇಡ, ಈ ಥರ ನೀರು ಹಾಕಿರೋದು ಬೇಡ ಅಂದ್ರೆ ನೀವು ಹಾಗಲಕಾಯಿ ಹೆಂಗೆ ನಾ ಹಾಕಿದ್ನಲ್ಲ ಅಷ್ಟೇ ಮುಚ್ಚಿ ಬೇಯಿಸ್ಕೋಬೋದು. ಈಗ ನಮ್ಗೆ ಸ್ವಲ್ಪ ರಸ ಬೇಕು, ಅನ್ನಕ್ಕೆ ಮತ್ತು ರೊಟ್ಟಿಗೆ ಎರಡಕ್ಕೂ ಬೇಕು ನಮ್ಗೆ. ಹಾಗಾಗಿ ನಾನು ನೀರು ಹಾಕಿ ಈಗ ಬೇಯಿಸ್ಕೊತೀನಿ. ಇದನ್ನ ಮ್ಯಾಲೆ ಮುಚ್ಚಿಬಿಡ್ತೀನಿ. ಒಂದು 5 ನಿಮಿಷ ಮುಚ್ಚಿ ಚಂದಾಗಿ ಇದನ್ನು ಹಾಗೆ ಬೇಯಿಸ್ಕೊಂಬಿಡೋಣ. ಬರ್ರಿ ಊಟ ಮಾಡೋಣ. ಪಲ್ಯ ರೆಡಿ ಆಯಿತು, ರೊಟ್ಟಿ ರೆಡಿ ಆಯಿತು, ಜೋಳದ ರೊಟ್ಟಿ, ಪಲ್ಯ, ರೈಸ್. ಅಲ್ಲೊಬ್ಬ ಬಂದಾನ ತಿಮ್ಮಣ್ಣ. ಏ ಕೋರೇಶ, ರೊಟ್ಟಿ ರೊಟ್ಟಿ, ಸೌತೆಕಾಯಿ, hagalkayipalya. ಬಾ ಬಾ ಊಟ ಮಾಡತ್ ಬಾರೋ ಊಟ. ಏ ಒಯ್ದು ಹಂಗ ತುಂಬ ಚೆಲ್ದಲ್ಲ ಅನ್ನ ತೊಗೊಂಡೋಗಿ. ನುಗ್ಗೆಕಾಯಿ ತಂದಿದ್ರಲ್ರಿ, ಅವು ಇನ್ನು ಹಾಳಾತಾವ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿ ನೀರು ಹಾಕಿ ಇಟ್ಟೀನಿ. ಫ್ರಿಜ್ ಇಲ್ಲ ಅಂದರೆ ಇನ್ನೇನು ಮಾಡೋದು, ಈ ಥರ ಮಾಡಬೇಕು. ಇಲ್ಲಾಂದರೆ ಇನ್ನೂ ಬ್ಯಾಸ್ಗೆ ದಿನ ಬತ್ತು ಹೊರಗಿಟ್ರೆ ಬಾಡ ಹೋಗ್ಬಿಡ್ತಾವು. ಹಾಗಾಗಿ ಈ ಥರ ಒಂದು ಉದ್ದನ್ ಡಬ್ಬಿ ಇತ್ತಿದ್ದು, ಅದರಲ್ಲಿ ಇದನ್ನು ಹಾಕಿಟ್ಬಿಟ್ಟಿನಿ ನೀರು ಹಾಕಿ. ಮಾಡೋ ಒಳ್ಳೆ ಕೆಲಸ ಅದು, ಆದ್ರೆ ಈ ಮಾಡೋ ಕೆಟ್ಟ ಕೆಲಸ ಈ ರೀತಿ ನೋಡ್ರಿ. ಗೋಧಿ ಹಿಟ್ಟು ಹಾಕಿಟ್ಟಿದ್ದೆ ಒಂದು ಡಬ್ಬ್ಯಾಗ, ಇದ್ರಾಗ ಬೌಲ್ನಾಗ, ಅದು ಬಿತ್ತು ತೆಳಗ ಬಿದ್ದು ಈ ಥರ ಅನಾಹುತ ಐತೆ ನೋಡ್ರಿ ಇದನ್ನ ತೆಗೆದು. ನಾನು ಅನ್ಕೊಂಡಿದ್ದೆ ಕೆಲಸ ಎಲ್ಲ ಜಲ್ದಿ ಮುಗೀತಲ್ಲ, ಫ್ರೀ ಆಗಿರ್ತೀನಿ ಅಂತ. ಯಾವಾಗಲೂ ಫ್ರೀಯಾಗಿ ಇರ್ತೀನಿ, ಆದ್ರೆ ಇವತ್ತು ಮಧ್ಯಾಹ್ನ ಅಡುಗೆ ಏನೂ ಇಲ್ಲಲ್ಲ, ಕೆಲಸ ಇಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡ್ರಿ ಅವತಾರ. ಈಗ ಈ ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನಾ. ನೋಡ್ರಿಗ ಬೆಳ್ಳುಳ್ಳಿಗೆಲ್ಲ ಹಿಟ್ಟು ಬಿದ್ದಾವ. ಈ ಥರ ಕೆಲಸಗಳು ನಮ್ದೆಲ್ಲ. ಬರೇ ಎಡವಟ್ಟು, ಬರೇ ಎಡವಟ್ಟು. ಮರ್ತು ಹೋಗಿರೋ ಎಡವಟ್ಟು ಮಾಡಿರ್ತೀನಿ, ಕೈಯಿಂದರೇ ಎಡವಟ್ಟು ಮಾಡಿರ್ತೀನಿ, ಬರೀ ಎಡವಟ್ಟು ಕೆಲಸ ನಂದು. ಈ ಮ್ಯಾಟ್ ಹಾಳು, ಈ ನೆಲ ಹಾಳು, ಬೆಳ್ಳುಳ್ಳಿ ಹಾಳು, ಬರೇ ಹಾಳು ಮಾಡೋ ಕೆಲಸ.